ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು. ಇವತ್ತಿನ ವಿಶೇಷತೆ ಏನಂತಂದರೆ, ನಾವು ನೈಟು ಡ್ರಾಪ್ ಮಾಡಿ ಅಲಗೂರು ಕೊಂತೂರು ಅಂತ ಊರು ಬೆಳಗ್ಗೆನೇ ಬಂದು ಇವಾಗ ಡ್ರಾಪ್ ಮಾಡಿಬಿಟ್ಟು ಅಲಗೂರು ಕೊಂತೂರು ಹತ್ರ ಡ್ರಾಪ್ ಮಾಡಿಬಿಟ್ಟು ಪಿಕಪ್ ಇದೆ ಇವತ್ತು 17ನೇ ತಾರೀಕು. ಇವತ್ತು ಪಿಕಪ್ ಐತೆ. ಪಿಕಪ್ ಇರೋದ್ರಿಂದ ಗಾಡಿ ತೊಳಿಬೇಕು. ಗಾಡಿ ಹಂಗೆ ಗಲೀಜೈತೆ. ಇವತ್ತು 5:30 ಟೈಮ್ ಇವಾಗ ಬೆಳಗಿನ ಜಾವ. ನಾವು ಅಲ್ಗೂರು ಡ್ರಾಪ್ ಮಾಡಿಬಿಟ್ಟು ಕೊಂತೂರು ಡ್ರಾಪ್ ಮಾಡಿಬಿಟ್ಟು ಇವಾಗ ಇದ್ರ ಹತ್ರ ಇದ್ದೀವಿ. ಅದಪ್ಪ ಇದು ಆರವಳ್ಳಿ BWSSB water. Okay, ಕ್ಯಾನಲ್ಲಿ ನೀರು ತುಂಬ್ಕೊಬಿಡೋಣ ಅಂದ್ಬಿಟ್ಟು, ಕ್ಯಾನಲ್ಲಿ ನೀರು ತುಂಬ್ಕೊಳ್ಳೋಣ ಅಂದ್ಬಿಟ್ಟು ಏನು ಮಾಡೋದು, ಗಾಡಿ ನಿಲ್ಸಿದ್ದೀವಿ. ಗಾಡಿ ಕ್ಯಾನಲ್ಲಿ ನೀರು ತುಂಬಿಕೊಂಡು ಅಲ್ಲಿ ಹೋಗಿ, ಇದೇ ನನ್ನ ಕಾಂಟ್ಯಾಕ್ಟ್ ನಂಬರು. ಯಾರು ಬುಕ್ಕಿಂಗ್ಸ್ ಏನಾರು ಇತ್ತು ಅಂತಂದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಕ್ಯಾನ್ಗಳೆಲ್ಲ ರೆಡಿ ಇದೆ, ನೀರು ತುಂಬ್ಕೊಳ್ಳೋಣ ಅಂತ ಬಂದಿದ್ದೀವಿ. ಅವನು ತುಂಬಿಕ್ಬಿಟ್ಟು ಹೊಂಟೋಗ್ಬಿಟ್ಟಾನೆ. ಗಾಡಿ ತೊಳಿಬೇಕು ಮೇಯ್ನಾಗಿ, ಇನ್ನು ಗಾಡಿ ತೊಳೆದಿಲ್ಲ, ಗಾಡಿ ತೊಳ್ಕೊಬೇಕು. ಹೆಂಗೋ ಕ್ಯಾನು ರವಿ ನೋಡಿದ್ದ ಜಾಗ ಇದು, ಯೂಸ್ ಆಯ್ತು ಇವತ್ತಿಗೆ. ಗಾಡಿಗೆ ನೀರು ತುಂಬ್ಕೊಂಬಿಟ್ಟು ಗಾಡೀಲಿ ಇಕ್ಕೊಂಡ್ರೆ ಮುಂದಕ್ಕೆ ಹೋಗ್ಬಿಟ್ಟು ಎಲ್ಲಾರ ನೀಟಾಗಿರೋ ಜಾಗ ಹಾಕ್ಬಿಟ್ಟು ಗಾಡಿ ತೊಳ್ಕೊಂಡು ಪಿಕಪ್ ಇದೆ ಇವತ್ತು ಶಬರಿಮಲೆಗೆ, ಎರಡನೇ ಟ್ರಿಪ್ಪು. ಇಲ್ಲೇ ತಣ್ಣೀರು ಸ್ನಾನ ಗೀನ ಮಾಡಿಕೊಂಡು ಇಮಿಡಿಯೇಟ್ ಪಿಕಪ್ ಇದೆ, ಪಿಕಪ್ ಮಾಡಿಕೊಂಡು ಹೋಗೋದು. ಎರಡನೇ ಟ್ರಿಪ್ಪು ಬಂದು ಅದು ಶಬರಿಮಲೆ ಆ್ಯಂಡ್ ಬ್ಯಾಕು ಮಹದೇಶ್ವರನ ಬೆಟ್ಟ. ಅದಕ್ಕೆ ನೀರು ತುಂಬ್ಕೊಬಿಡೋಣ ಅಂದ್ಬಿಟ್ಟು ನೀರೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ಗಾಡಿ ಒಂದು ತೊಳ್ಕೊಬೇಕು ಅರ್ಜೆಂಟ್ ಅರ್ಜೆಂಟಲ್ಲ. ಸ್ವಾಮಿಗಳು ಬೇರೆ, ನಾವು ನೈಟೆಲ್ಲ ಜರ್ನಿ ಮಾಡಿದ್ದೀವಿ. ಮಾಡ್ಕೊಂಡು ಇವಾಗ ಬಂದು ನಿದ್ದೆ ಬೇರೆ ಇಲ್ಲ ಇಬ್ರಿಗೂ. ಇವನು ಮಲ್ಕೊಳ್ಳೋ ಅಂದ್ರೆ ಇವನು ಮಲಗಿಲ್ಲ, ನಾನು ಮಲಗಿಲ್ಲ, ಅದೇ ಪ್ರಾಬ್ಲಮ್ಮು. ಓಕೆ, ಮುಂದೆ ನೋಡೋಣ. ನಮಸ್ಕಾರ ಸ್ನೇಹಿತರೆ, ಒಳ್ಳೆ ನೀಟಾಗಿ ಗಾಡಿ ತೊಳ್ಕೊಂಡು ಒಂದು 10 ಕ್ಯಾನ್ ನೀರು ತಗೊಂಡು ಹಂಗೆ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ನೀಟಾಗಿ ಸ್ನಾನ ಎಲ್ಲ ಮಾಡ್ಕೊಂಡು ಇವಾಗ ಹೊರಟಿದ್ದೀವಿ ಪಿಕಪ್ಗೆ. ಪಿಕಪ್ ಬಂದು JP ನಗರನೇ, ನಮ್ಮ ಏರಿಯಾದಲ್ಲೇ ಪಿಕಪ್. ಪಿಕಪ್ ಮಾಡಿಕೊಂಡು ಶಿಸ್ತಾಗೆ ಅಯ್ಯಪ್ಪನ ಕಡೆ ಒಳಗಡೆ ಗಿಳಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬಿಟ್ಟಿದ್ದೀವಿ.
ಆರೋಹಳ್ಳಿ ಹತ್ರ ನಿಂತ್ಕೊಂಡು ವಾಷಿಂಗ್ ಗಿಷಿಂಗ್ ಎಲ್ಲ ಆಗಿ ಹೊರಟಿದ್ದೀವಿ ಇವಾಗ. ಸ್ವಾಮಿಗಳಾಗಲೇ ಫೋನ್ ಮಾಡಿದರು, ಎಲ್ಲಿದ್ದೀರಾ ಸ್ವಾಮಿ ಅಂತ. ಬರ್ತಾ ಇದ್ದೀವಿ ಅಂದ್ಬಿಟ್ಟು ಲೊಕೇಶನ್ ಕಳ್ಸ್ಕೊಂಡಿದ್ದೀವಿ. ಲೊಕೇಶನ್ ನಮಗೂ 30 ಕಿಲೋಮೀಟ್ರ್ ದೂರ ಐತೆ. ಇವಾಗ ಲೊಕೇಶನ್ ನೋಡಿಕೊಂಡು ಹೋಯ್ತಾ ಇರೋದೆ. ನಮ್ಮದು ಇವತ್ತಿನ ಡ್ರಾಪ್ ಆಯಿತು. ಡ್ರಾಪ್ ಮಾಡಿಬಿಟ್ಟು ಬಂದ್ವಿ. ಡ್ರಾಪ್ ಮಾಡಿಬಿಟ್ಟು ಇವಾಗ ನೆಕ್ಸ್ಟ್ ಪಿಕಪ್ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಪಿಕಪ್ ಎಲ್ಲಿ ಅಂತ ಹೇಳ್ತೀನಿ. ಓಕೆ ಸ್ನೇಹಿತರೆ, ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗ ಹಿಂಗೆ ಇರಲಿ. ಪಿಕಪ್ ಪಾಯಿಂಟಲ್ಲಿದ್ದೀವಿ. ನೀನು ಪಿಕಪ್ ಐತೈತೆ. ಸಿಂಪಲಾಗಿ ಒಂದು ದಾರ ಹಾಕಿದ್ರು ಗಾಡಿ ಗೆಟಪ್ಪಾಗಿ ಕಾಣ್ತೈತೆ. ಒಂದು ರವಿಕುಮಾರ್ ನಿಂತ್ಕೊಂಡು ನಾರಾಯಣ ಸ್ವಾಮಿ ನನ್ನ ಮಗ. ಪಿಕಪ್ ಎಲ್ಲ ಆಯಿತು, ಟಿಫನ್ ಎಲ್ಲ ಮಾಡ್ಕೊಂಡಿದ್ದೀವಿ ಹೊಟ್ಟೆ ತುಂಬ. ಇವಾಗ ಪಿಕಪ್ ಮಾಡಿಕೊಂಡು ಇರ್ಮುಡಿ ಎತ್ತು ಮೇಲೆ ಕಟ್ಕೊಂಡು ಹೊರಡ್ತಾರದನ್ನೇ. ನಿದ್ದೆ ಒಂದಿಲ್ಲ, ಅದೊಂದೇ ಬೇಜಾರು. ಸ್ವಾಮಿಗಳು ಕುಂಬಳಕಾಯಿ ಗಿಂಬಳಕಾಯಿ ಎಲ್ಲ ಹೊಡಿತಾರೆ, ದೃಷ್ಟಿ ಬೀಳಬಾರ್ದು ಅಂದ್ಬಿಟ್ಟು. ಈ ಥರ ಪೂಜೆ ಮಾಡಲಿಲ್ಲ ನಮ್ಮ ಮೊನ್ನೆ ಹಲಗೂರ್ಗೆ ಹೋದವರು, ಹಲಗೂರಿಂದ ಕೊಂತೂರು ಅಂತ ಒಂದು ಊರೈತೆ, ಆ ಊರಿನವರು ಗಾಡಿಗೆ ಒಂದು ಕರ್ಪೂರ ಹಚ್ಚುತ್ತು ನೋಡಿಲ್ಲ ಪೋಟಕ್ಕೆ ಆ ಸ್ವಾಮಿಗಳು. ಇವ್ರು ನೋಡ್ರಿ, ಈ ಸ್ವಾಮಿಗಳು ಹೆಂಗೆ ಪೂಜೆ ಮಾಡ್ತಾರೆ, ಕಲ್ತ್ಕೊಳ್ರಿ. ಕೊಂತೂರು ಸ್ವಾಮಿಗಳು ಯಾರ್ಯಾರು ಇದ್ರಿ ನೀವು ರೀ ಮೊನ್ನೆ? ಹ್ಞೂ ಭಯ್ಯ, ಹೌದಾ? ಕೇಳ್ತೀನಿ ರೀ. ಹಾಂ, ಸರಿ ಭಯ್ಯ, ಕೇಳ್ತೀನಿ. ಮಾಡಿದೆ.
ಗುರುವೇನ್ ಗುರುವೇ ಗುರುವಾಯೂರಪ್ಪ ಸ್ವಾಮಿ ಅಯ್ಯಪ್ಪ ಓಂ ಶ್ರೀ ಸ್ವಾಮಿ ಓಂ ಸ್ವಾಮಿ. ಓಂ ಶ್ರೀ ಸ್ವಾಮಿ.
ಶಬರಿಮಲೆ ಪಿಕಪ್ ಮಾಡಿಕೊಂಡು, ಸ್ವಾಮಿಗಳನ್ನ ಪಿಕಪ್ ಮಾಡ್ಕೊಂಡು JP ನಗರದಿಂದ ಹೊರಟಿದ್ದೀವಿ ಇವಾಗ. ಇವಾಗ ಹತ್ತತ್ರ ಟೈಮ್ 2 ಗಂಟೆ ಮಧ್ಯಾಹ್ನ. ಡೀಸೆಲ್ಲು ಗುಂಡ್ಲುಪೇಟೆಲ್ಲಿ ಹಾಕ್ಸಿದ್ದೆ, ಸ್ವಲ್ಪ ಹಿಡೀತದೆ. ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ಸೀದಾ ನಂಜನಗೂಡು. ಸೇಮ್ ರೂಟ್, ಮೊನ್ನೆ ಹೆಂಗೆ ಹೋಗಿದ್ದೋ ಅದೇ ಥರ, ಬಟ್ ಸ್ವಲ್ಪ ಚೇಂಜಸ್ ಇರುತ್ತೆ ಟ್ರಿಪ್ಪಲ್ಲಿ. ಗುಂಡ್ಲುಪೇಟೆಗೆ ಬಂದು ಟೈಮ್ ಬಂದು 6 ಗಂಟೆ. ಮಲಗ್ಬಿಟ್ಟಿದ್ದೆ ನಾನು. ಇವ್ನು ರವಿ ಗಾಡಿ ಓಡಿಸ್ತಾ ಇದ್ದ, ಅಲ್ಲಿಂದ ಎಲ್ಲೂ ಎದ್ದೇ ಇಲ್ಲ, ಮಲಗ್ಬಿಟ್ಟಿದ್ದೆ. ಇವಾಗ ಎದ್ದಿದ್ದೀನಿ. ಗುಂಡ್ಲುಪೇಟೆ ಮುಗಿಸ್ಕೊಂಡು ಸೀದಾ ಗುಂಡ್ಲುಪೇಟೆ ಅಂತೀನಿ, ನಂಜನಗೂಡು ನಿಂತ್ಕೊಂಡಲ್ಲಿದ್ದೀನಿ ನಾನು ಇನ್ನ. ನಂಜನಗೂಡು. ಯಾರು ಮಾತಾಡ್ತಾ ಇರೋದು? ಯಾರಿಲ್ಲ. Vlog Bajarangi Giri TT bus vlogs ಅಂತ ಅಂದ್ಬಿಟ್ಟು ಯೂಟ್ಯೂಬ್ ವ್ಲಾಗ್ಸು ನೋಡಿಲ್ಲ ಗುರು ನೀನು ಇನ್ನ? ಯಾಕೆ ಬಂದ್ಬಿಟ್ರಾ? ಹಾಂ, 7 ಗಂಟೆ 10 ನಿಮಿಷ ಇವಾಗ ಬಿಟ್ಟಿದ್ದೀವಿ. ನಂಜನಗೂಡು ಬಿಟ್ಟು ಹೊರಟಿದ್ದೀವಿ. ಇನ್ನ 1.75 ಅವರ್ ಟೈಮ್ ಐತೆ, ಆರಾಮಾಗಿ ಪಾಸ್ ಆಗ್ಬೋದು, ಏನು ತೊಂದರೆ ಇಲ್ಲ.
ತಿಂಡಿ ಕೊಡಿಸ್ತೀನಿ ಸ್ವಾಮಿ.
ಸ್ವಾಮಿಗಳು ಸ್ವಾಮಿ ಅಂತವ್ರೆ. ಇಲ್ಲನ್ರಿ ಸ್ವಾಮಿ, ವಿಡಿಯೋ ಮಾಡೋಣ.
ಶರಣಮಯ್ಯಪ್ಪ,
ಹಾಂ, ಶರಣಮಯ್ಯಪ್ಪ, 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 ಶರಣಮಯ್ಯಪ್ಪ.
ಸ್ವಾಮಿ.
ಹಾ, ಹಿಡಿತೀರಾ? ನೋಡಿ ಸ್ನೇಹಿತರೆ, ಮೊನ್ನೆಗಿಂತ ಗಾಡಿ ಇವತ್ತು ಎಷ್ಟಿದಾವೆ. ಮೊನ್ನೆ ಬಂದೇಟ್ಗೂ ಪಾರ್ಕಿಂಗ್ ಸಿಕ್ತು ನಮಗೆ, ಇವತ್ತು ಪಾರ್ಕಿಂಗ್ ಸಿಗ್ತಾ ಇಲ್ಲ, ಜಾಗ ಇಲ್ಲ ಗಾಡಿ. ಫುಲ್ಲು ಗಾಡಿಗಳಿದಾವೆ.
ಸ್ವಾಮಿ ಆಫ್ ಮಾಡ್ಬೇಕು.
ಬಳ್ಳಾರಿ ನಾಗಣ್ಣ. ಹಾಂ, ಇವತ್ತಂತೂ ಹೆವಿ ಇದಾವೆ ಗಾಡಿಗಳು. ಪಾರ್ಕಿಂಗಿಂದನೂ ಅಲ್ಲಿ ಸ್ಟಾರ್ಟು ರಾಮನ ದೇವಸ್ಥಾನದಿಂದನೂ ಚೆಕ್ ಪೋಸ್ಟಿಂದ ಮುಂದೆವರೆಗೂ ಜಾಗ ಫ್ರೀ ಇಲ್ಲ, ಅಷ್ಟು ಗಾಡಿಗಳಿದಾವೆ. ಎಲ್ಲ ಗಾಡಿಗಳು ಬಂದಿದ್ದಾವೆ ಬೆಂಗಳೂರಲ್ಲಿ. ಇವತ್ತು ಹೇಳ್ಕೋಬೇಕು ಅಂದ್ರೆ ಅಷ್ಟು ಗಾಡಿಗಳು ಇದಾವೆ. ರಶ್ ಐತೆ, ಪರವಾಗಿಲ್ಲ. ಇವಾಗ ಘಾಟ್ ಏನು ಫ್ರೀ ಇರುತ್ತೋ ಜಾಮ್ ಆಗಿರುತ್ತೋ ಒಂದು ಗೊತ್ತಿಲ್ಲ, ನೋಡೋಣ. ಚಳಿಕಟ್ ಘಾಟು ಅಲ್ಲಿ ಹೋದ್ಮೇಲೆ ಹೆಂಗಿರುತ್ತೆ ಅಂತ, ಜಾಮ್ ಆಗಿದೆಯಲ್ವಾ ಅನ್ನೋದನ್ನ ನೋಡೋಣ.
Calicut view point full jam ಆಗಿದೆ, ಅಲ್ಲಿವರೆಗೂ ಜಾಮ್ ಆಗೈತೆ. ಮೂವ್ ಆಯ್ತು ಇವಾಗ, ಲೈಟಾಗಿ ಮೂವ್ ಆಯ್ತೈತೆ. ಪಿಕಪ್ ಮಾಡಿಕೊಂಡು ಸ್ವಾಮಿಗಳು ಇಳಿಬಿಟ್ರಲ್ಲಪ್ಪ. ಹತ್ರ ಸ್ವಾಮಿ ರೇ. ಕರೆಕ್ಟಾಗಿ ನಮಗೆ 12 ಗಂಟೆಗೆ ಜಾಮ್ ಸಿಕ್ತು. 12:45 ಇವಾಗ, ಒಂದು ಮುಕ್ಕಾಲು ಅವರು ಜಾಮ್ ಇತ್ತಲ್ವ ಗಾಡಿನ, ಅದಾದಮೇಲೆ ಜಾಮ್ ಇಲ್ಲ, ಫ್ರೀ ಆಗಿದೆ ರೋಡ್ ಇವಾಗ. ಅಪೋಸಿಟ್ ಸ್ಲೀಪರ್ ಬಂದಾಗಲೇ ಜಾಮ್ ಆಗೋದಿಲ್ಲ, ಅಂದ್ರೆ ಏನಷ್ಟು ಜಾಮ್ ಆಗಲ್ಲ. ಸ್ಲೀಪರ್ ಗಾಡಿಗಳು ಮತ್ತೆ ಗೂಡ್ಸ್ ಗಾಡಿಗಳು ಬಂದ್ಬಿಟ್ರೆ ಜಾಮ್ ಆಗ್ಬಿಡುತ್ತೆ. ಇವಾಗ ಓಕೆ, ನಾರ್ಮಲ್ ಆಗಿದೆ. ನಮಸ್ಕಾರ ಸ್ನೇಹಿತರೆ, ಇವಾಗ ನಮ್ಮದು ರೆಸ್ಟ್ ಟೈಮು, ಮಲ್ಗ್ತಾ ಇದ್ದೀನಿ ಇವಾಗ ನಾನು. 12 ಗಂಟೆ ಓಡಿಸೋದು ಅಂದ್ಕೊಂಡೆ, ಸ್ವಾಮಿಗಳು ಏನೋ 10-10 ನಿಮಿಷಕ್ಕೆ 10 ನಿಮಿಷಕ್ಕೆ ಹಾಕ್ಸ್ತಾನೆ ಇದ್ರು. ಅದಕ್ಕೆ ರವಿಕುಮಾರ್ಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ ಇವಾಗ. ರವಿಕುಮಾರ್ ಬಂದು ಸ್ಟೇರಿಂಗ್ ಕಟ್ಕೊಂಡ್ರು, ಅಲ್ಲಿಂದ ಸೀದಾ ಹೊರಡೋದೇನೆ.
ಇಷ್ಟೇನಾ ನೀರಿರೋದು?
ಇಲ್ಲಿ 1 ಲೀಟ್ರ್ ಬಾಟ್ಲಲ್ಲಿ ಐತೆ ನೋಡೋದು. ಎಡ್ಗೇಟ್ ಇರೋದ್ರಿಂದ ಹೆಂಗೋ ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ಕೊಂಡು ಓಡಿಸ್ಕೊಂತೀವಿ ಅಷ್ಟೇ. ಓಕೆ, ಸದ್ಯಕ್ಕೆ ಗುಡ್ ನೈಟ್. ಆಮೇಲೆ ಎದ್ಮೇಲೆ ವಿಡಿಯೋ ಮಾಡ್ತೀನಿ. ಬಾಯ್.